ನೀರು ಶಾಲೆಗೆ ರಜೆ ನೀರು.
ಅಡಿಗೆ ಮಾಡುವ ಮಾರ. ಅಡಿಗೆ ಮರಿಯಲ್ವಾ?
ಕೆಳಗೆ ಅಲ್ಲಿ ನಾನು ಎರಡು ಮೂರು ಮನೆಗಳಿಗೆ ನೀರು ಹೋಗಿತ್ತು, ಅಲ್ಲಿ ಬಿಡಿಸ್ಕೊಟ್ಟಿವಿ. ಮತ್ತೆ ವೆಂಕಟರಮಣ ಲೇಔಟ್ ಅಲ್ಲಿ ಸೇಮ್ ಇದೇ ಪ್ರಾಬ್ಲಮ್ ಆಯಿತು, ಅಲ್ಲಿ ಬಿಡಿಸ್ಕೊಟ್ವಿ, ಎಲ್ಲ ಕಡಿಮೆ ಆಗಿದೆ. ಮತ್ತೆ ಇಲ್ಲಿ ನಮ್ಮ ಕರಂಬಳ್ಳಿ ಈ ರೂಟ್ ಮೇಲೆ ಅಲ್ಲಿ ಸಹ ಆಗಿತ್ತು, ಬಿಡಿಸ್ಕೊಟ್ಟಿದ್ವಿ. ಈಗ ಇದೊಂದೇ. ಮತ್ತೆ ಮಲ್ಪೆ ಆ ಇದು ನಿಮ್ಮ A P S M back side ಅಲ್ಲಿ ಅಲ್ಲಿ ಆಗಿತ್ತು, ಅಲ್ಲಿ ಸಹ ನೀರು ಬಿಡಿಸ್ಕೊಟ್ವಿ. ಈಗ ಮಲ್ಪೆಯಲ್ಲಿ ಬಾಬು ತೋಟ ಅಲ್ಲೆಲ್ಲ ಬಿಡಿಸ್ತಾ ಇದ್ದಾರೆ. ಸುಮಾರು ನಮ್ದು ಹತ್ತು ಟೀಮ್ ಇದೆ. ಮತ್ತೆ ಮಣಿಪಾಲದಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಹ ಅಲ್ಲಿ ಮಾಡ್ತಾ ಇದ್ದಾರೆ. ಶೆಟ್ಟಿ ಬೆಟ್ಟಲ್ಲಿ ಸಹ ಅಲ್ಲಿ ಬ್ಲಾಕ್ ಆಗಿದೆ, ಮಾಡ್ತಾ ಇದ್ದಾರೆ. ಪೆರಂಪಳ್ಳಿಯಲ್ಲಿ ಅಲ್ಲಿ ಎರಡು ಮನೆಗಳಿಗೆ ಹೋಗಿ ಅಲ್ಲಿ ಬಿಡಿಸ್ಕೊಡ್ತಾರೆ. ಹತ್ತು ಟೀಮ್ ನಿರಂತರವಾಗಿ ವರ್ಕ್ ಮಾಡಿದೆ, ಎಲ್ಲ ಕಡೆ ಕಡಿಮೆ ಆಗಿದೆ. ಇದು ಮಾತ್ರ ಈಗ ಕಡಿಮೆ ಆಗ್ಲಿಕ್ಕೆ ಒಂದು ಘಳಿಗೆ ಬೇಕು.
ಇದು ಕಲ್ಸಂಕ ಮಾಂಡವಿ ಟ್ರೇಡ್ ಸೆಂಟರ್ ಹಿಂಬದಿ.
ಕಲ್ಸಂಕ ಅದು ಬಿಡಿಸ್ತಾ ಇದ್ದಾರೆ, ಈಗ ಆಚೆ ಬದಿ ಬಿಡಿಸ್ತಾ ಇದ್ದಾರೆ, ಎಲ್ಲ ಅಲ್ಲಿದ್ದಾರೆ.
ಸರ್, ಇದು ಏನು ಸಮಸ್ಯೆ ಏನು ಸರ್?
ಸಮಸ್ಯೆ ಅಂದ್ರೆ ಮಳೆ, ಹೆಚ್ಚಾದ ಮಳೆ ಒಂದು ಇದು ಕಾರಣ ಏನಂದ್ರೆ ಅಲ್ಲಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಈ ಚರಂಡಿಗಳನ್ನ, ಗದ್ದೆಯನ್ನ, ಏನು ಮನೆಗಳ ಕಟ್ಲಿಕ್ಕೆ ಗದ್ದೆಗಳನ್ನ ಬ್ಲಾಕ್ ಮಾಡಿದೆ.
ಹಾ, ಚರಂಡಿ.
ಅದರಿಂದ ಈ ಕೃತಕ ನೆರೆ ಬಂದಾಗ ಆಗ್ತಾ ಇದೆ. ಅಷ್ಟು ಒಂದೇ ಅಲ್ಲ, ಈ ಹೆಚ್ಚಾಗಿ ಮಳೆ ಒಂದು ಕಡೆ ಬರ್ತಾ ಇದೆ, ಗದ್ದೆ ನೀರೆಲ್ಲ ಈ ಕಡೆ ಡೈವರ್ಟ್ ಆಗಿ ಬರ್ತಾ ಇದೆ. ಇದು ಮತ್ತು ನೀರಿನ ಪ್ರಮಾಣ ಹೆಚ್ಚಾಗಿದೆ, ಹಾಗಾಗಿ ತೋಡುಗಳ ಮೇಲೆ ಬರ್ತಾ ಇದೆ.
ಈಗ ಮನೆ ಆ, ಅಂಗಡಿಗಳಿಗೆಲ್ಲ ನೀರು ನುಗ್ಗಿದೆ ಸರ್, ನಿಮ್ಮ ಮಾಹಿತಿ.
ಈಗ ಕೆಲವು ಕಡೆ ಇಲ್ಲಿ ಹೋಗಿದೆ, ಇಲ್ಲಿ ಒಂದ್ ಎರಡು ಮೂರು ಅಂಗಡಿಗೆ ಹೋಗಿದೆ, ಮತ್ತೆ ಅಲ್ಲಿ ಒಂದು ಅಂಗಡಿ, ಮೂರು ಅಂಗಡಿಗಳಿಗೆ ಅದು ಅನಾಹುತ ಆಗಿದೆ.
ಯಾವ್ದಾದ್ರು ಮನೆಯವರು ರೆಸ್ಕ್ಯೂ ಮಾಡಿದ್ರ?
ಇಲ್ಲ, ಮನೆಯವರಿಗೆ ಇಲ್ಲಿ ಒಂದು ಎರಡು ಮೂರು ಅಲ್ಲೇ ಇದ್ದಾರೆ ನಮ್ಮವ್ರ ಮೇಲೆ ಮನೆಗಳಿಗೆ ಹೋಗದೆ ತೆರವು ಮಾಡ್ತಾ ಇದ್ವಿ. ಇಲ್ಲಿ
ಹೌದು.
ದೋಣಿ ಎಲ್ಲ ದೋಣಿ ಎಲ್ಲ ಏನೋ ಫೈರ್ನವರೆಲ್ಲ ಏನೋ
ದೋಣಿ ಇಲ್ಲಿ ಏನ ಏನಾಗಿಲ್ಲ, ಫೈರ್ ಗೀರ್ ಏನಾಗಿಲ್ಲ ಅಂತದಿಲ್ಲ.
ಫೈರ್ನವ್ರು ಏನು ಬರ್ಬೇಕು.
ಇದೊಂದು ಸ್ವಲ್ಪ ಕಡಿಮೆ ಆದ್ರೆ ಆಟೋಮೆಟಿಕ್ ಕಡಿಮೆ ಆಗ್ತದೆ.
ಹ್ಮ್.